ಮಹನೀಯರ ಇವತ್ತು ಟಿಪ್ಪು ಜಯಂತಿ ಇರ್ಬೋದು, ಬಸವಣ್ಣವರು ಇರ್ಬೋದು, ಮಹರ್ಷಿ ವಾಲ್ಮೀಕಿ ಅವರು ಇರ್ಬೋದು, ಈ ರೀತಿ ಅಂಬೇಡ್ಕರ್ ಜಯಂತಿ, ಈ ರೀತಿ ಎಲ್ಲ ಜಯಂತಿಗಳ ಎಲ್ಲರನ್ನು ಕೂಡ ಒಗ್ಗೂಡಿಸಿ, ಅಂದ್ರೆ ಇವತ್ತು ಎಲ್ಲ ಮಹನೀಯರ ಜಯಂತಿಗಳನ್ನು ಕೂಡ ಒಗ್ಗೂಡಿಸುವಂತ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಒಂದು ಸಹೋದರ ರೀತಿಯಲ್ಲಿ ಒಂದು ಸೌಹಾರ್ದತೆಯಿಂದ ಬದುಕಿ ಬಾಳೋದಕ್ಕೆ ಇವೆಲ್ಲ ಕೂಡ ಸಹಕಾರಿಯಾಗುವಂಥದ್ದು, ಇವೆಲ್ಲ ಕೂಡ ಹೆಚ್ಚು ಒತ್ತು ಕೊಟ್ಟು ನಮ್ಮೆಲ್ಲರನ್ನ ಒಗ್ಗಟ್ಟಾಗಿ ಕರ್ಕೊಂಡು ಹೋಗುವಂಥದ್ದಕ್ಕೆ ಅಂತ ಒಂದು ದಿಕ್ಕಿನಲ್ಲಿ ಇವತ್ತು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸವನ್ನ ಇವತ್ತು ಕಳೆದ 4 ವರ್ಷಗಳಿಂದ ಇವತ್ತು ನಾನು ಮಾಡ್ತಾ ಇದ್ದೇನೆ. ಇವತ್ತು ಎಲ್ಲರೂ ಕೂಡ ನನ್ನ ಮೇಲೆ ಒಂದು ಒಳ್ಳೆ ದೊಡ್ಡ ವಿಶ್ವಾಸವಿಟ್ಟಿದ್ದಾರೆ. 2018ರಲ್ಲಿ ಕೂಡ ನೀವು ಮುಂದಿನ ಶಾಸಕರಾಗಿ ಈ ಕ್ಷೇತ್ರದಲ್ಲಿ ಉಳಿಬೇಕು ಅನ್ನುವಂಥ ವಿಶ್ವಾಸವನ್ನು ಇಟ್ಟು ಬಹುಶಃ ಇವತ್ತು ಈ ರೀತಿ ಒಂದು ಬೆಂಬಲವನ್ನ ಇವತ್ತು ನಮಗೆ ಸೂಚಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ನಿಮ್ಗೆಲ್ರಿಗೂ ಕೂಡ ನನ್ನ ಜೀವನ ಪೂರ್ತಿ ಇವತ್ತು ನಿಮ್ಗೆಲ್ಲರೂ ಕೂಡ ಅಭಾರಿಯಾಗಿರ್ತೇನೆ. ನಿಮ್ಮನ್ನೆಲ್ಲರನ್ನು ಕೂಡ ಒಟ್ಟಾಗಿ ತಗೊಂಡೋಗುವ ಮಾಧ್ಯಮ ಸ್ನೇಹಿತರೆ, ಮೊದಲನೇದಾಗಿ ಇವತ್ತು ನಮ್ಮ ಪಕ್ಷಕ್ಕೆ ನಾನು ಶಾಸಕನಾಗಿ 4 ವರ್ಷಗಳ ನಂತರ ಇವತ್ತು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತ ಬಂಧುಗಳಲ್ಲಿ ಇವತ್ತು ನನ್ನ ಒಂದು ಕಾರ್ಯವೈಖರಿ, ನಮ್ಮ ಕಾರ್ಯಕ್ರಮಗಳು, ನಮ್ಮ ವಿಶ್ವಾಸವನ್ನು ಮೆಚ್ಚಿ ನೆಚ್ಚಿ ಇವತ್ತು ನಮಗೆ ಒಂದು ಕೈ ಬಲಪಡಿಸಿರ್ತಕ್ಕಂಥದ್ದು, ಇವತ್ತು ನಮ್ಮ ಪಕ್ಷಕ್ಕೆ ಬಂದಿರತಕ್ಕಂಥದ್ದು, ಮೊದಲನೇದಾಗಿ ಅವರೆಲ್ಲರಿಗೂ ಕೂಡ ನಾನು ಅಭಾರಿಯಾಗಿರ್ತೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಈ ಕ್ಷೇತ್ರಕ್ಕೆ ಬಂದು 9 ವರ್ಷಕ್ಕಿಂತ ಹೆಚ್ಚಾಯಿತು, 9.5 ವರ್ಷ ಆಯಿತು. ಆದರೆ ನಾನು ಈ ಕ್ಷೇತ್ರಕ್ಕೆ ಬಂದು 4 ವರ್ಷಗಳ ನನ್ನ ಒಂದು ಸೇವೆ ಮಾಡಿ ನನ್ನನ್ನು, ಆದರೆ ನನಗೆ ಈ ಕ್ಷೇತ್ರದಲ್ಲಿ ಯಾರು ಕೂಡ ನೆಂಟರಿಲ್ಲ, ನನಗೆ ಯಾರು ಸ್ನೇಹಿತರಿಲ್ಲ. ಎಲ್ಲ ಸ್ನೇಹಿತರು ನೆಂಟರು ನನ್ನನ್ನು ಬೆಂಗಳೂರಿನಿಂದ ನಾನು ಅನಾಥನಾಗಿ ನಾನು ಒಬ್ಬನೇ ಈ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದಲ್ಲಿ ನನ್ನನ್ನು ನೆಂಟರು ಅಂತ ನೀವು ಭಾವಿಸಿದ್ದೀರಾ, ನನ್ನನ್ನು ಸ್ನೇಹಿತರು ಅಂತ ನೀವು ಭಾವಿಸಿದ್ದೀರಾ. ನನಗೆ ಇಲ್ಲಿ ಮನೆ ಕೊಡಲಿಕ್ಕೆ ಮನೆ ಕೊಡಬಾರ್ದು ಅಂತ ಧಮಕಿ ಹಾಕಿರ್ತಕ್ಕಂಥ ಕಾಲದಲ್ಲಿ ಇಲ್ಲಿ ನಮ್ಮ ಸ್ನೇಹಿತರು ನೆಂಟರು ಯಾರ್ಯಾರು ನನಗೆ ಭಾವಿಸಿದ್ರು ಅವರೇ ನಮ್ಮ ಮನೆ ಕೊಡ್ತೀನಿ, ನಮ್ಮ ಜಾಗ ಕೊಡ್ತೀನಿ ಅನ್ನುವಂಥ ವಿಶ್ವಾಸವನ್ನು ನನಗೆ ತುಂಬಿ ನನಗೆ ಜಾಗವನ್ನು ಕೂಡ ಕೊಟ್ಟರು. ಇವತ್ತು ಬಹುಶಃ ಈ ಎಲ್ಲ ನನಗೆ ಆ 4 ವರ್ಷದಲ್ಲಿ ಆ ಒಂದು ನೀವೆಲ್ಲರೂ ಕೊಟ್ಟಿರ್ತಕ್ಕಂಥ ಒಂದು ಕಾಣಿಕೆ, ಯಾವ ರೀತಿ ಒಂದು ಕಾಣಿಕೆ ಅಂತ ಹೇಳಿದ್ರೆ, ನನಗೆ ನೆಂಟರಿಲ್ಲ, ಸ್ನೇಹಿತರಿಲ್ಲ, ಮನೆ ಮಠ ಇಲ್ಲ. ಆದ್ರೆ ಇವರು ಅನಾಥರು, ಇವರು ಬಂದು ಹೋಗ್ತಾರೆ ಬಂದು ಹೋಗ್ತಾರೆ ಅನ್ನುವಂಥ ಅಂಥ ಸಂದರ್ಭದಲ್ಲಿ ನೀವೇ ನೆಂಟರಾದ್ರಿ, ನೀವೇ ಸ್ನೇಹಿತರಾದ್ರಿ, ನೀವೇ ನಿಮ್ಮ ಜಾಗಗಳನ್ನ ಕೊಟ್ಟು ಮನೆ ಕಟ್ಟಿ ನೀವು ನಮಗೆ ಬೇಕಾಗಿದೆ, ನಿಮ್ಮ ನಾಯಕತ್ವ ಬೇಕಾಗಿದೆ ಅನ್ನುವಂಥದ್ದನ್ನೆಲ್ಲ ನನಗೆ ಆತ್ಮಸ್ಥೈರ್ಯ, ಒಂದು ಧೈರ್ಯವನ್ನು ತುಂಬಿ ನನ್ನನ್ನ ಈ ಕ್ಷೇತ್ರದಲ್ಲಿ ಉಳಿಸಿಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನ ನೀವೆಲ್ಲರೂ ಕೂಡ ಮಾಡಿದ್ದೀರಾ. ಹಾಗಾಗಿ ಅದಕ್ಕಾಗಿ ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಅಭಾರಿಯಾಗಿರ್ತೇನೆ ಅನ್ನುವಂಥ ಮಾತುಗಳನ್ನು ಈ
ಹಾಗೆ ನವೀದ್, ಎರಡನೇ ಆಗಿ ನವೀದ್, ಯಾರಬ್, ಅಯೂಬ್, ಇಮ್ರಾನ್, ಸಿರಾಜ್, ತೌಸೀಫ್, ಇರ್ಫಾನ್, ಮೌಲಾ, ಸೈಯದ್ ಜಬಿ, ಸಿರಾಜ್, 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 ಅಯಾಜ್, ಇಸ್ಮಾಯಿಲ್, ಇಸ್ಮಾಯಿಲ್,
ಏಯ್ ನವೇದ್ ಇನ್ನ ಹರ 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 ಏಯ್ ಹರ ಹರ
ಸಾಹಿಬ್,
ಹರ ಲಗಾओ
ಸಾಹಿಬ್, ಜಬಿ,
ಜಬಿ
ಜಬಿ, ಜಬಿ,
ಜಬಿ
ಅಯಾಜ್ ಪಾಷಾ, ಮುಜಾಹಿದ್, ಫಯಾಜ್, ಫಯಾಜ್, ಫೈರೋಜ್, ನವಾಜ್ ಪಾಷಾ,
ಸ್ವಲ್ಪ ಸೈಡಿಗೆ ಬನ್ನಿ ಹಂಗೆ.
ನವಾಜ್,
हाँ नवाज पाशा
ಶಾ ನವಾಜ್,
शाह नवाज कहाँ है भाई?
ಶಾ ನವಾಜ್.
ಆತಾ.